Chikkaballapur Lok Sabha ಗೆಲ್ಲಲು ಜೋಡೆತ್ತು ಎಂಟ್ರಿ ಕೊಡ್ತಿದ್ದಾರೆ. ಎಸ್, ಕಾಂಗ್ರೆಸ್ ಅಭ್ಯರ್ಥಿ Raksha Ramaiah ಪರವಾಗಿ ಸಿಎಂ ಹಾಗೆ ಡಿಸಿಎಂ ಇವತ್ತು ಭರ್ಜರಿ ಮತಪ್ರಚಾರವನ್ನ ಮಾಡಲಿದ್ದಾರೆ. ಬಾಗೇಪಲ್ಲಿ, ಗೌರಿಬಿದನೂರು ಹಾಗೆ ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಸಿಎಂ ಹಾಗೆ ಡಿಸಿಎಂ dk shivakumar ಪ್ರಚಾರವನ್ನ ಮಾಡಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಏಳರ ತನಕ siddaramaiah ರೋಡ್ ಶೋ ನಡೆಯಲಿದೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಸಿಎಂ ಹಾಗೆ ಡಿಸಿಎಂ ಬೃಹತ್ ರೋಡ್ ಶೋನಲ್ಲಿ ಭಾಗಿಯಾಗಲಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ Raksha Ramaiah ಪರವಾಗಿ ಮತಯಾಚನೆ ಮಾಡಲಿದ್ದಾರೆ. ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಏಳರವರೆಗೆ ಈ ಮತಯಾಚನೆ ನಡೆಯಲಿದೆ ಅಂತಾನೆ ಹೇಳಬಹುದು. ಬಾಗೇಪಲ್ಲಿ, ಗೌರಿಬಿದನೂರು, ದೊಡ್ಡಬಳ್ಳಾಪುರದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಮತಬೇಟೆ ಆಡಲಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ಇನ್ನು ಹಲವು ಗಣ್ಯರು ಕೂಡ ಭಾಗವಹಿಸಿ Raksha Ramaiah ಪರವಾಗಿ ಮತಯಾಚನೆ ಮಾಡಲಿದ್ದಾರೆ ಇವತ್ತು. ಬಾಗೇಪಲ್ಲಿ, Chikkaballapur ಹಾಗೆ ಗೌರಿಬಿದನೂರು, ದೊಡ್ಡಬಳ್ಳಾಪುರ ನಗರಗಳಲ್ಲಿ ಬೃಹತ್ ರೋಡ್ ಶೋನಲ್ಲಿ ಭಾಗಿಯಾಗಲಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ಇನ್ನು ಇವರ ಜೊತೆಗೆ ಹಲವು ಗಣ್ಯರು ಕೂಡ ಭಾಗವಹಿಸಿ Raksha Ramaiah ಪರವಾಗಿ ಮತಬೇಟೆಯಾಡಲಿದ್ದಾರೆ. Chikkaballapur lok sabha ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಅಂತಾನೆ ಹೇಳಬಹುದು. ಇತ್ತ ಬಿಜೆಪಿ ಅಭ್ಯರ್ಥಿ ಕೆ ಸುಧಾಕರ್ ಕೂಡ ಪ್ರತಿದಿನ ಅಬ್ಬರದ ಮತಪ್ರಚಾರಗಳನ್ನ ನಡೆಸ್ತಾ ಇದ್ದಾರೆ. ಇತ್ತ ಟಕ್ಕರನ್ನ ಕೊಡೋದಕ್ಕೆ Raksha Ramaiah ಕೂಡ ಇದೀಗ ಮತಪ್ರಚಾರದ ರೋಡ್ ಶೋ ಹಾಗೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳಬಹುದು. ಹಾಗೆ ಲೋಕಸಭೆ Chikkaballapur lok sabha ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಇವತ್ತು ಸ್ವತಃ ಜೋಡೆತ್ತುಗಳೇ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಶತಾಯಗತಾಯ Chikkaballapur lok sabha ಕ್ಷೇತ್ರವನ್ನ ಗೆಲ್ಲಲೇಬೇಕು ಅಂತ ರಣತಂತ್ರಗಳನ್ನ ರೂಪಿಸಲಾಗ್ತಾ ಇದೆ. ಇವತ್ತು ಸಿಎಂ ಹಾಗೆ ಡಿಸಿಎಂ ಖುದ್ದು ಅಖಾಡಕ್ಕಿಳಿತಾ ಇದ್ದಾರೆ. ಪ್ರಚಾರ ಎಲ್ಲೆಲ್ಲಿ ಜರುಗಲಿದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮನ್ಮಲ, ಏನ್ ಇವತ್ತು ಈ ಕಾಂಗ್ರೆಸ್ ಅಭ್ಯರ್ಥಿಯಿಂದ ಏನು ಈ ಜೋಡೆತ್ತುಗಳಾದ dk shivakumar ಮತ್ತು siddaramaiah ಇಬ್ಬರು ಚಿಕ್ಕಬಳ್ಳಾಪುರಕ್ಕೆ ಆಗಮನ ಮಾಡ್ತಿದ್ದಾರೆ. ಯಾಕಂದ್ರೆ ಏನು ಬಿಜೆಪಿ ಒಂದು ಕಡೆ ಅವರು ನಾಳೆ ನಾಳಿದ್ದೆಲ್ಲ ಮೋದಿ ಅವರು ಅಬ್ಬರ ಶುರು ಆಗ್ತಾ ಇದೆ, ಮತ್ತೆ ಈ ಕಾಂಗ್ರೆಸ್ ಅವರು ಕೂಡ ಅವ್ರಿಗಿನ ನಾವ್ ಏನು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು siddaramaiah ಅವರು ಮತ್ತು dk shivakumar ಇಂದ Chikkaballapur ಭೇಟಿ ನೀಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಏನು ಸುಮಾರು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗಿ ಹನ್ನೆರಡು ಗಂಟೆವರೆಗೂ ರೋಡ್ ಶೋ ನಡೆಸ್ತಾ ಇದ್ದಾರೆ. ಮತ್ತೆ ಅಲ್ಲಿಂದ ಬಾಗೇಪಲ್ಲಿಗೆ ಹೋಗಿ ಬಾಗೇಪಲ್ಲಿ ಹನ್ನೆರಡು ಗಂಟೆಯಿಂದ ಮತ್ತೆ ಒಂದು ಗಂಟೆವರೆಗೂ ಅಲ್ಲಿ ಬೃಹತ್ ರೋಡ್ ಶೋ ನಡೆಸಿಕೊಂಡು ಮತ್ತೆ ಅಲ್ಲಿಂದ ಗುಡುಬಂಡೆಗೆ ಹೋಗಿ ಗುಡುಬಂಡೆಯಲ್ಲೂ ಸಹ ಒಂದು ಗಂಟೆ ಕಾಲಾವಕಾಶದಲ್ಲಿ ಬೃಹತ್ ರೋಡ್ ಶೋ ನಡೆಸಿ ಮತ್ತೆ ಗೌರಿಬಿದನೂರ್ಗೆ ಹೋಗ್ಬೇಕು. ಅಲ್ಲಿ ನಾವು ಏನು ನಮ್ಮ ಈ ಕಾಂಗ್ರೆಸ್ ಅನ್ನು ನಾವು ಗೆಲ್ಲಿಸಲೇಬೇಕು, ಯಾಕಂದ್ರೆ ನಾವು ಈ ಸುಧಾಕರ್ ವಿರುದ್ಧ ನಾವು ಗೆಲ್ಲಲೇಬೇಕು ಅಂತ ಒಂದು ಅಭ್ಯರ್ಥಿಯಾಗಿರುವ Raksha Ramaiah ಅವರನ್ನು ಪದ ತೊಟ್ಟಿದ್ದಾರೆ. ಅವ್ರಿಗಿಂತ ನಾವೇನು ಕಮ್ಮಿ ಇಲ್ಲ, ನಮ್ಮ ಮತದಾರರು ನಾವು ಸೇರಿಸಿ ನಾವು ಒಂದು ಬೃಹತ್ ರೋಡ್ ಶೋ ನಡೆಸ್ತೀವಿ ಅಂತ Raksha Ramaiah ಅವರು ಕೂಡ ಇವತ್ತು siddaramaiah ಅವ್ರನ್ನ ಕರೆಸ್ತಾ ಇದ್ದಾರೆ. ಇನ್ನು siddaramaiah ಬೃಹತ್ ರೋಡ್ ಶೋನಲ್ಲಿ ಭಾಗವಹಿಸಿ Raksha Ramaiah ಬಗ್ಗೆ ಮತಬೇಟೆ ನಡೆಸಿ ಮತ್ತೆ ಅವ್ರಿಗೆ ಯಾವ್ದ್ಯಾವ್ದು ನಿಮ್ಗೆ ಮತ ಹೇಳಿಕೆ ಕೊಟ್ಟು ಈ ನಮ್ಗೆ ಈ ತರ ಅಭಿವೃದ್ಧಿ ಮಾಡ್ತೀವಂತ ಅದೊಂದು Raksha Ramaiah ಪರ ಒಂದು ಮತಬೇಟೆ ನಡೆಸಲಿದ್ದಾರೆ ಮಧುಮಾಲ ಇವತ್ತು.
ಎಸ್, thank you Rajesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.